ಅಲ್ಲಿ ಯಾಕೆ ಬರಂದ್ರೆ
ಅಲ್ಲ, ಮನವಿ ನಾವು ಮನವಿ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ, ಬರೀ ಮನವಿ ಮಾತ್ರ ಕೊಡ್ಲಿಕ್ಕೆ ಬಂದು.
ನಿಮಗೆ ನಿಮಗೆ ನಾನು ಹೇಳಿದ್ದೇನೆ, ತಾವು ಈಗ ಯಾವುದೇ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದು ಪೆಂಡಿಂಗ್ ಇರುವಾಗ ನೀವು ಮಾಡಬಾರ್ದು.
ಅಲ್ಲ, ಅದು ಅದ್ರ ಬಗ್ಗೆ ಮಾತ್ರ ಇಲ್ಲ. ನಾವು ಗಡಿಪಾರಿ ವಿಷಯ ಅಲ್ಲ, ಗಡಿಪಾರದ ವಿಷಯದ ಬಗ್ಗೆ ಇಲ್ಲ, ನಾವು ಮಾತಾಡ್ತಿಲ್ಲ.
ಲೋಕಲ್ ನಾವು ಪೊಲೀಸರು ತಮಗೆ ಹೇಳಿದ್ದೇವೆ ನೋಡಿ, ತಮಗೆ ಹೇಳಿದ್ದೇವೆ, ನಾವು ಏನು ಹೇಳಿದ್ದೇವೆ ನಾವೇನು ಹೇಳಿದ್ದೇವೆ ತಮಗೆ ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ,
ನಮ್ಮ ಮನವಿ ಇರುವಂತ ನಮ್ಮ ಮನವಿ ಇರುವಂತ ಅಲ್ಲ, ನಾವು ಗಡಿ ಅಲ್ಲ ಸರ್, ನಾವು ಮನವಿ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ನೋಡಿ ಮಾಡಬಾರ್ದು ಅಂತ ಹೇಳಿದ್ವಲ್ಲ. ನಿಮಗೆ ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಈ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ನಿರಾಕರಿಸಿದೇವಲ್ಲ. ನಿರಾಕರಿಸಿದ್ರು ತಾವು ಈಗ ಲಾಭ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮೇ, ಗೊತ್ತಾಯ್ತಾ?
ನಾನು ಹೇಳ್ತೀನಿ ಕೇಳಿ.
ನೀವೇನು ಹೇಳ್ಬೇಕಾಗಿಲ್ಲ ನನಗೆ, ನಿಮಗೆ ನಿಮ್ ಕೂಡ ಮಾತಾಡ.
ಅಲ್ಲ, ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ ನಾವು ಏನು ಮಾಡಲಿಲ್ಲ.
ಏ ಬಾರಪ್ಪ, ಬಾ ಬಾ, ಏ ಬೈಲಪ್ಪ,
ನಾವು ನಾವೇನು ಮಾಡಿದ್ವಿ? ನಾವು ತಹಸೀಲ್ದಾರ್
ನಮ್ಗೆ ಎಂತ ಗೊತ್ತಾ, ಇದು ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ.
ಹೇಳಿ ಅಲ್ಲ, ಗುಂಪು ಸೇರ್ ಇಲ್ಲ, ನಾವು ಗುಂಪು ಸೇರ್ಲಿಲ್ಲ.
ಇಲ್ಲ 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 ಅನಿಲಣ್ಣ, ನಾವೆಂತ ಗೊತ್ತಾ, ಇಲ್ಲಿ ನಿಮ್ಗೆ ಹೇಳಿದ್ದಾರೆ ಎಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ನಾವು ಗುಂಪು ನಾನು ತಹಸೀಲ್ದಾರಿಗೆ ಹೋಗಿದ್ದು. ಅಲ್ಲ, ಪರ್ಮಿಷನ್ ಅಲ್ಲ, ಹಾ ಪರ್ಮಿಷನ್ ಅಲ್ಲ ಅಲ್ಲ, ನಾ ಅದೇನು ತೊಂದರೆ ಇಲ್ಲ.
ಇಲ್ಲಲ್ಲ. ಬಲೆ,
ನಾವು
ಬಾರಪ್ಪ. ಹೋಲೆ, ಇದು ನಾವೇನು ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ?
ಅಲ್ಲ, ನಾವೇನು ಇದು ಮಾಡಿಲ್ಲ
ನಾವು ಪರ್ಮಿಷನ್ ಕೊಡ್ಲಿಲ್ಲ.
ಬನ್ನಿಯಪ್ಪ, ಬಾರಪ್ಪ.
ಬಲೆ ಬಲೆ ಹೋಯ್, ಪರ್ಮಿಷನ್ ಕೊಡ್ತಿದ್ದೀರ ನಿಗ್ಲೇಗ?
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲರೂ ನಡಿಬೇಕು.
ಅಲ್ಲ, ನಾವು
ಇಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ ತಾವಿಗೆ ಇಲ್ಲಿ ಸೇರ್ಲಿಕ್ಕೆ.
ಇಲ್ಲ, ಸುಮ್ಮನೆ ಇಲ್ಲಿ ಜನ ಸೇರ್ಬೇಡಿ, ಇದು ಸಾರ್ವಜನಿಕ ಸ್ಥಳ.
ಎಲ್ಲ ವಿಡಿಯೋ ಮಾಡಿ ಎಲ್ಲರಿಗೂ ಮುಖ ಕಾಣ್ಬೇಕು, ಎಲ್ಲರೂ ಪ್ರಕರಣದಲ್ಲಿ ಮತ್ತೆ ಯಾರು ಇದು ಮಾಡ್ಕೊಂಡ್ ಬಂದಿದ್ದಾರೆ.
ಅಲ್ಲಿ
ಪಾತಿರ.
ಎಲ್ಲಿದ್ದಾನೆ ದುರ್ಗಾ? ಬಾರಪ್ಪ ಮುಂದೆ ಬಾ.
ಸರ್, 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 ಇದು ಏನಕ್ಕೆ ಅರೆಸ್ಟ್?
ಮತ್ತೆ ಯಾರು ಇದ್ದಾರೆ ನೋಡಿ, ಕಳಿಸ್ಕೊಡಿ ಎಲ್ಲರೂ.
ಏನಕ್ಕೆ ದಾಯಿಗೆ ಅರೆಸ್ಟ್ ದಾಯಿಗೆ? ಮಾತಾಡ್ಲಿಕ್ಕಿಲ್ವಾ? ಅದನ್ನ ತಾನೇ ಪಾತ್ರ. ನೋಡಿ, ಇನ್ಸ್ಪೆಕ್ಟರ್ ಮಾತಾಡ್ಲಿಕ್ಕೆ ನಿಲ್ಲುದಿಲ್ಲ.
ಪ್ರೊಟೆಸ್ಟ್
ನಾನು ಅವರ ಹತ್ರ ಪ್ರಶ್ನೆ ಕೇಳಲಿಕ್ಕೆ, ಯಾಕೆಂದ್ರೆ ನಾವಿಲ್ಲಿ ಏನು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬಂದದಲ್ಲ ಅಥವಾ ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲ, ಜಾಥಾ ಮಾಡ್ಲಿಕ್ಕೆ ಅಲ್ಲ.
ಕ್ಯಾನ್ಸಲ್ ಅಂತ ಹಾಕೊಳ್ಳಿ. ಹೌದೌದು, ಪ್ರೊಟೆಸ್ಟ್ ಕ್ಯಾನ್ಸಲ್ ಅಂತ ಹಾಕೊಳ್ಳಿ.
ನಾವು ತಹಶೀಲ್ದಾರನ್ನು ಭೇಟಿಯಾಗಿ ಒಂದು ಮನವಿ ಕೊಡ್ಲಿಕ್ಕೆ ಬಂದದ್ದು. ಮನವಿ ಕೊಡ್ಲಿಕ್ಕೆ ಬರುವಾಗ ಯಾರು ಬರ್ಬೋದು, ತಹಶೀಲ್ದಾರನ್ನು ಭೇಟಿಯಾಗ್ಲಿಕ್ಕೆ ಯಾರ ಪರ್ಮಿಷನ್ ಇಲ್ಲ.
ಬೈಟಾ ಬೈಟಾ
ನಾವು ಏನಾದ್ರೂ ಒಂದು ಇಲ್ಲಿ ಪ್ರತಿಭಟನೆ ಅಥವಾ ಘೋಷಣೆಯ ಅಥವಾ ಏನಾದ್ರೂ ಒಂದು ಮಾಡಿದ್ರೆ, ಯಾವ್ದಾದ್ರು ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಮಾತ್ರ ನಾವು ಪರ್ಮಿಷನ್ ತಗೊಳ್ಬೇಕು ವಿನ ಯಾವುದೇ ನಾವು ಹೋರಾಟಗಳು ಇಲ್ಲಿ ಮಾಡ್ತಾ ಇಲ್ಲ, ಯಾವುದೇ ಹೋರಾಟಗಳು ಮಾಡ್ತಾ ಇಲ್ಲ ನಾವು.
ಬೈಟಾ
ನಾನೀಗ ಸಾರ್ವಜನಿಕ ಅಧಿಕಾರಿಯಾಗಿ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡುದಿಲ್ಲ. ಅದೇ ಇಲ್ಲಿ ಹಾಗಾದ್ರೆ ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ದಾರೆ? ಇನ್ಸ್ಪೆಕ್ಟರ್
ಇದ್ದೇವೆ, ಅದಕ್ಕೆ ಇವತ್ತು ತಾವು ಮಾಡ್ಲಿಕ್ಕೆ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ಒಂದ್ ನಿಮಿಷ ಕೇಳಿ.
ಅದು ಇವರಿಗೆ ಸಮಸ್ಯೆ ಆಗ್ತದೆ ಇವಾಗ, ಇದು ಮನವಿ ಕೊಟ್ಟರೆ ಅದಕ್ಕೆ ಮಾಡ್ತಿರೋದು ಇದೆಲ್ಲ.
ನೀವು ಮಾತಾಡೋದಕ್ಕೆ ಯಾವ್ದು ಬಿಡುದಿಲ್ಲ, ಮನವಿ ಕೊಡೋದಕ್ಕೆ ನಿಮ್ಗೆ ಏನು ಸಂಬಂಧ ತಹಶೀಲ್ದಾರ್ ಹತ್ರ?
ಹಾ ಸರ್, ಒಂದೊಂದು ಪ್ಲಗ್ ಕಾರ್ಡ್ ಇಲ್ಲ, ಏನಿಲ್ಲ ಸರ್, ಬರೀ ಮನವಿ ಕೊಟ್ರೆ ನೀವು ಹೀಗೆ ಮಾಡ್ತೀರಾ ಅಂತ ಹೇಳಿದ್ರೆ
ವ್ಯವಸ್ಥೆನೇ ಇಲ್ಲ. ಎಲ್ಲಿಗೆ ಹೋಗುದು ಮತ್ತೆ? ಹೋಗುದಿಲ್ಲ.
ಮನವಿ ಕೊಡದೆ ಮತ್ತೆ
ಘೋಷಣೆ ಕೂಗಿದ್ರ ಯಾರು ಕೂಗ್ಲಿಲ್ಲ. ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ ಕೊಟ್ಟಿದ್ದೇವೆ.
ಮೊನ್ನೆ ಧರ್ಮಸ್ಥಳಕ್ಕೆ ಅಷ್ಟು ಜನ ಬಂದ್ರು, ಅವ್ರಿಗೆ ಏನ್ ಮಾಡಿದ್ರಿ? ಅರೆಸ್ಟ್ ಮಾಡಿದಿರಾ?
ಧರ್ಮಸ್ಥಳಕ್ಕೆ ಐನೂರು ಐನೂರು ಗಾಡಿಯಲ್ಲಿ ಬರ್ತಾರೆ ಜನಗಳು.
ಸ್ಟೇಷನ್ ಸರ್, ಅವಾಗ ಏನ್ ಮಾಡಿದಿರಿ ಸರ್?
ಯಾರು ಕೇಳ್ತಾರೆ? ಅವ್ರಿಗೆ ಕಾನೂನು ಬೇರೆನಾ?
ಮಾಡ್ತಾರೆ.
ಅವ್ರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇರೆನೇ ಕಾನೂನು.
ಹಾ, ಅದು ಗೊತ್ತಿಲ್ಲ ಇವರಿಗೆ. ಅವಾಗ ಏನ್ ಮಾಡಿ ಸರ್? ಕಾರ್ ಹತ್ಕೊಂಡು ಪೊಲೀಸ್ ಅವ್ರಿಗೆ ಬೈದಿದ್ದ ಸರ್.
ಏನ್ ಮಾಡ್ತೀರಿ ಸರ್?
ಪುನೀತ್ ಕೆರೆ ಅಲ್ಲಿ ಬರುವಾಗ ಅರೆಸ್ಟ್ ಮಾಡಿದಿರಾ?
ಒಬ್ಬ ಧಮಕಿ ಕೊಟ್ಟು ಬರ್ತಾನೆ ಪುನೀತ್ ಕೆರವಳ್ಳಿ, ಅವನನ್ನೇ ಅವನನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಗಾಡಿ ಮೇಲೆ ಹತ್ತಿ ಭಾಷಣ ಬಿಗಿತಾನೆ. ಒಂದು ಮನವಿ ಕೊಡಕ್ಕೂ ಮನವಿ ಕೊಡಕ್ಕೂ ಒಂದು ಇದಿಲ್ವಾ?
ಎಫ್ I R ಮಾಡಿ, ಏನ್ ಮಾಡಿದ್ರಿ?
ಅವಕಾಶ ಇಲ್ವಾ?
ಬೇಕಾದ್ರೆ ಗುಂಡಾಕಿ, Soujanya ಪರವರಿಗೆ ಗುಂಡಾಕಿ ನೀವು.
ಇಲ್ಲ ಇಲ್ಲ, ನಾವು
ಗುಂಡಾಕಿ, ಗುಂಡಾಕಿ. Soujanya ಪರ ಹೋರಾಟಗಾರರಿಗೆ ಗುಂಡಾಕಿ.
ಇಲ್ಲ, ಹೋರಾಟ ಇಲ್ಲ.
ಹಾ, ಎನ್ಕೌಂಟರ್ ಮಾಡಿ, ನಾವು ಅದಕ್ಕೆ ರೆಡಿ ಇದ್ದೇವೆ.
ಮನವಿ
ಮಾಡಿ ನಮ್ಮನ್ನು.
ನಮ್ಮನ್ನು ಎನ್ಕೌಂಟರ್ ಮಾಡಿ.
ಯಾರು ಹೋರಾಟ ಮಾಡಲ್ಲ, ಯಾರು ನ್ಯಾಯ ಕೇಳಲ್ಲ. ಎನ್ಕೌಂಟರ್ ಮಾಡಿ ಅದೇ ನಮ್ಮ
ನಾವು ನ್ಯಾಯ ಅಂತ ಕೇಳ್ತೇವೆ.